ಬಿಹಾರದಲ್ಲಿ nda ಗೆ ಭರ್ಜರಿ ಗೆಲುವು ಹಿನ್ನೆಲೆ ಮಂಡ್ಯ ಜಿಲ್ಲಾ ಬಿಜೆಪಿ ವತಿಯಿಂದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ಕಾರ್ಯಕರ್ತರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದ್ದು, ಪಟಾಕಿ ಸಿಡಿಸಿ ಸಿಹಿ ಹಂಚಿ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಮೋದಿ ಪರ ಜೈಕಾರ ಘೋಷಣೆ ಕೂಗಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದರು.
भारत माता के, भारत माता के, भारतीय जनता पार्टी के, भारतीय जनता पार्टी के, नरेंद्र हिंद बिहार, बिहार, हिंद बिहार, भारतीय जनता पार्टी के, भारतीय
ಬಿಹಾರದಲ್ಲಿ nda ಗೆಲುವು ಐತಿಹಾಸಿಕ ಗೆಲುವು. ಮತಗಳ್ಳತನದ ಬಗ್ಗೆ ಕಾಂಗ್ರೆಸ್ ಡಂಗೂರ ಸಾರಿದ್ರು ಇದಕ್ಕೆ ಮತದಾರ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರ ಡೋಂಗಿ ಸುಳ್ಳು ವರ್ಕೌಟ್ ಆಗಿಲ್ಲ. ಬಿಹಾರದ ಗೆಲುವು ಸಾಧಿಸಿದವರು ಹಾಗೂ ಮತದಾರರಿಗೆ ಧನ್ಯವಾದಗಳು. ಬಿಹಾರದ ಚುನಾವಣೆ ಫಲಿತಾಂಶ ನೋಡಿ ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲಿ. ಮೋದಿಯವರು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತಿದ್ದಾರೆ. ಮುಂದೆ ಕರ್ನಾಟಕದಲ್ಲೂ ಬಿಜೆಪಿ ಧೂಳೆಬ್ಬಿಸಲಿದೆ ಎಂದು ತಿಳಿಸಿದರು.
ಬಿಹಾರದ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಇವತ್ತು ಎನ್ ಡಿ ಮೈತ್ರಿಕೂಟದ ಒಟ್ಟಾರೆ ಗೆಲುವು ಒಂದು ಐತಿಹಾಸಿಕ ಗೆಲುವು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನು ಈ ರಾಷ್ಟ್ರೀಯ ಪಕ್ಷ ಆಗಿರೋ ಕಾಂಗ್ರೆಸ್ಸು ಇಡೀ ದೇಶಾದ್ಯಂತ ಮತಗಳ್ಳತನ ಆಗ್ತಾ ಇದೆ, ಮತವನ್ನು ಕದೀತಾರೆ ಕದೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಡೀ ದೇಶ ತುಂಬ ಎಲ್ಲ ಡಂಗೂರ ಸಾರ್ಕೊಂಡು ಬಂದರು. ಇವತ್ತು ಬಿಹಾರದ ಮತದಾರರು ಇವತ್ತು ಒಂದು ಸ್ಪಷ್ಟವಾದ ಉತ್ತರವನ್ನು, ಇವ್ರೇನು ಕಾಂಗ್ರೆಸ್ ಅವರು ಸುಳ್ಳು ಹೇಳ್ಕೊಂಡು ಬರ್ತಾ ಇದ್ರು ಅದ್ರ ವಿರುದ್ಧವಾಗಿ ಇವತ್ತು ಮತವನ್ನು ಚಲಾಯಿಸಿ ಇವತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ಒಟ್ಟಾರೆ ಒಂದು ಐತಿಹಾಸಿಕ ಗೆಲುವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆಯ ವತಿಯಿಂದ ನಮ್ಮೆಲ್ಲ ಕಾರ್ಯಕರ್ತರುಗಳು ನಾವೆಲ್ಲರೂ ಸೇರಿ ಇವತ್ತು ಬಿಹಾರದ ಮತದಾರರಿಗೆ ಏನು ಅಭಿವೃದ್ಧಿ ಪಥದತ್ರ ಈ ಬಿಹಾರ ರಾಜ್ಯ ಸಾಗಬೇಕು, ಒಂದು ಒಳ್ಳೆಯ ರೀತಿ ಆಡಳಿತ ಬರಬೇಕು ಅನ್ನೋ ದೃಷ್ಟಿನಲ್ಲಿ ಮೋದಿಯವರ ಆಡಳಿತನ ಒಪ್ಪಿ ಇವತ್ತು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರೋ ಬಿ ಜೆ ಪಿಗೆ ಸಪೋರ್ಟ್ ಮಾಡಿ ಜೊತೆಗೆ ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿರುವಂಥ ಬಿಹಾರದ ಮತದಾರರಿಗೆ ಮತ್ತು ನಮ್ಮ ಎಲ್ಲ ಕೇಂದ್ರದ ನಾಯಕರುಗಳಿಗೆ ಮತ್ತು ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ನಾಯಕರುಗಳಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ.
ಸಿಂಗಲ್ ರಾಜ್ಯ ಅಂತ ಎರಡು ಸಾವಿರದ ಐದರ ಮುಂಚೆ ಏನು ಹೆಸರಾಗಿತ್ತು, ಎರಡು ಸಾವಿರದ ಐದರ ನಂತರ ನಂತರ ಕಳೆದ ಇಪ್ಪತ್ತು ಇಪ್ಪತ್ತೊಂದು ವರ್ಷದಿಂದ ನಿತೀಶ್ ಕುಮಾರ್ ಅವರು ನಿರಂತರ ಮುಖ್ಯಮಂತ್ರಿ ಆಗ್ತಾ ಬರ್ತಾ ಇದ್ರು. ಆಡಳಿತದ ವಿರೋಧಿ ಅಲೆ ಇರ್ತದೆ ಅಂದರು. ಅದನ್ನೆಲ್ಲ ಸುಳ್ಳು ಮಾಡಿ ಮೋದಿಯವರು ಮತ್ತು ನಿತೀಶ್ ಕುಮಾರ್ ಅವರ ಕಾಂಬಿನೇಷನ್ ಇವತ್ತು ನೂರ ತೊಂಬತ್ತರ ಗಡಿ ದಾಟಿದೆ. ಜೊತೆಗೆ ಮನೆಗೊಂದು ಕೆಲಸ ಅಂತ ಒಂದು ಹೂ ಮುಡಿಸುವಂಥ ಕಾರ್ಯಕ್ರಮವನ್ನು ಕೂಡ ಮಹಾಗಠಬಂಧನ್ ಪಕ್ಷ ಮಾಡಿತ್ತು. ಮನೆಗೊಂದು ಸರ್ಕಾರಿ ಕೆಲಸ, ಅದು ಸಾಧ್ಯವಾಗುತ್ತಾ? ಸಾಧ್ಯ ಆಗುವಂಥ ಮಾತಾ? ಬರೀ ಡೋಂಗಿಗಳನ್ನು ಬಿಟ್ಟು ಪ್ರಾಮಾಣಿಕವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ನೋಡಿ ಯಾವ ರೀತಿ ಆಗ್ತಾ ಇದೆ. ರೈತರಿಗೋಸ್ಕರ ಕಣ್ಣೀರನ್ನು ಸುರಿಸ್ಬೇಕಾದ ಸರ್ಕಾರ, ರೈತರಿಗೋಸ್ಕರ ಮಿಡಿಯುವಂಥ ಮಿಡಿಬೇಕಾಗಿದ್ದ ಸರ್ಕಾರ ಬರೀ ಡೋಂಗಿ ಭಾಗ್ಯಗಳನ್ನು ಕೊಡ್ತಾ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ರೈತರಿಗೆ ಮುಂಚೆ ಕೇವಲ ಹತ್ತು ಸಾವಿರಕ್ಕೆ ಟಿ ಸಿ ಸಿಗ್ತಾ ಇತ್ತು, ಇವತ್ತು ಎರಡು ಲಕ್ಷ ಮಾಡಿಟ್ಟಿದ್ದಾರೆ ಟಿ ಸಿನ. ರೈತರು ಕಬ್ಬು ಬೆಳೆಗಾರರು ಮೂರುವರೆ ಸಾವಿರ, ನೂರು ರೂಪಾಯಿ ಹೆಚ್ಚು ಮಾಡಿದ್ರು, ಇನ್ನೊಂದು ಮೂರುವರೆ ಸಾವಿರ ಜಾಸ್ತಿ ಮಾಡಿ, ಇನ್ನೊಂದು ನೂರು ರೂಪಾಯಿ ಹೆಚ್ಚು ಮಾಡಿ ಮೂರುವರೆ ಸಾವಿರಕ್ಕೆ ತನ್ನಿ ಅಂತಂದರು. ಅದು ನಿನ್ನೆ ಎಂಥ ವಿಕೋಪಕ್ಕೆ ಹೋಗಿ ಮೂವತ್ತು ಟ್ರ್ಯಾಕ್ಟರ್ ಕಬ್ಬು ಸುಟ್ಟಾಕುವಂಥದ್ದಾಗಿದೆ. ರೈತನ ಆಕ್ರೋಶದ ಕಟ್ಟೆ ಹೊಡೆದಾಗಿದೆ. ಇನ್ನಾದರೂ ಬಿಹಾರ ರಾಜ್ಯದ ಚುನಾವಣೆಯನ್ನು ನೋಡಿ ಇಡೀ ದೇಶದಲ್ಲಿ ಎಲ್ಲರೂ ಕಾಂಗ್ರೆಸ್ ಅಳಿದು ಉಳಿದಿದ್ರೆ ದಯಮಾಡಿ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುವಂಥ ಪ್ರವೃತ್ತಿಯನ್ನು ಇನ್ನು ಮೇಲಾದರೂ ಅವರು ಕಲಿಬೇಕಾಗಿದೆ. ಯಾಕೆಂದರೆ ಮೋದಿ ಬಂದ ನಂತರ, ಅಲ್ಲಿ ಬಿಹಾರಲ್ಲಿ ನಿತೀಶ್ ಕುಮಾರ್ ಬಂದ ನಂತರ, ಗುಜರಾತಲ್ಲಿ ಮೋದಿಯವರು ಮಾಡಿದ ನಂತರ ಎಲ್ಲ ರಾಜ್ಯಗಳಲ್ಲೂ ಅದ್ಭುತವಾದ ಸಾಧನೆಯನ್ನು ಅಭಿವೃದ್ಧಿಯ ದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅದರಿಂದ.
ಇದೇ ವೇಳೆ ಬಿಜೆಪಿ ಮುಖಂಡ ಬೆಕರಿ ಅರವಿಂದ್, ವಿವೇಕ್, ಮಂಜುನಾಥ್, ಶಿವಕುಮಾರ್ ಆರಾಧ್ಯ ಸೇರಿ ಹಲವರು ಭಾಗಿಯಾಗಿದ್ದರು.